Hi my beautiful viewers, welcome back to Nandini Gowda Fashion. Guys, ಎಲ್ಲರೂ ಹೇಗಿದ್ದೀರಾ? ಬಿಂದಾಸಾಗಿರ್ತೀರಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸಾಗಿದ್ದೀನಿ ಗೈಸ್. ಗೈಸ್, ನಿಮ್ಮ ಜೊತೆ ನಾನು ಯಾವ ರೀತಿ ಆರಿ ವರ್ಕ್ ಮಾಡ್ತೀನಿ ಅಂತ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಇದು ತುಂಬ ದಿನಗಳ ಹಿಂದೆಯೇ ನಾನು ಮಾಡಿದಂತಹ ಒಂದು ಬ್ಲೌಸ್ ವರ್ಕ್ ಇದು. ಇದು ಹಾಗೆ ಇತ್ತು, ಓಕೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡ್ಬೋದು, ಬೇಕಿದ್ರೆ ನಿಮಗೆ ಒಂದಷ್ಟು ಮಾಹಿತಿಗಳು ಸಿಗ್ತವೆ ಅಂತಲೇ ಹೇಳ್ಬೋದು ಕಡೆವರೆಗೂ ವಿಡಿಯೋನ ನೋಡಿದ್ರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನೆಕ್ ಬಿಡ್ತಾ ನಾನಿಲ್ಲಿ ಎರಡೂವರೆ ತೊಗೊಂಡಿದ್ದೀನಿ. ಆ ಲೆಂತ್ ಬಂದಿದ್ದು ಏಳುವರೆ ಇಂಚಿದೆ. ಹಾಗೆಯೇ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಅದಕ್ಕೊಂದು ಫ್ರಂಟ್ ಭಾಗ ಏನಿದೆ ಅದಕ್ಕೆ ಒಂದು ಶೇಪ್ ತೊಗೊಂಡ್ರೆ ನಿಮಗೆ ಈ ರೀತಿ ಬರುತ್ತೆ. ನೋಡ್ತಾ ಇದ್ದಿಲ್ಲ, ಒಂದು ಸ್ಟ್ರೈಟ್ ಲೈನ್ ಕೂಡ ಹಾಕಿದ್ದೀನಿ. ಆಚೆಗೆ ಸ್ಟ್ರೈಟ್ ಲೈನ್ ಆಚೆಗೆ ಒಂದು ಒಂದು ಹಾಫ್ ಇಂಚ್ ಶೇಪ್ನ ತೊಗೊಂಡಿದ್ದೀನಿ. ಆ ಶೇಪ್ನು ಸೇರಿಸ್ಕೊಂಡ್ರೆ ನಿಮಗೆ ಮೂರುವರೆ ಇಂಚ್ ಆಗುತ್ತೆ, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾವು ನೀಟಾಗಿ ಮಾರ್ಕ್ನ ಮಾಡಿಕೊಂಡು ಫ್ರೇಮ್ನ ಈ ರೀತಿ ಸೆಟ್ ಮಾಡ್ಕೋಬೇಕಾಗುತ್ತೆ. ಟೈಟಾಗಿರಬೇಕಾಗುತ್ತೆ ಬಟ್ಟೆ. ಆ ಟೈಟಾಗಿಲ್ಲ ಅಂದರೆ ಬಟ್ಟೆನೆಲ್ಲದನ್ನು ಎಳ್ಕೊಳ್ಳುತ್ತೆ, ಆವಾಗ ರಿಂಕಲ್ಸ್ ಬರುವಂತಹ ಚಾನ್ಸಸ್ ಇರುತ್ತೆ, ನೀಟಾಗಿ ಕೂತ್ಕೊಳ್ಳೋದಿಲ್ಲ ನಮಗೆ ಬ್ಲೌಸು. ಇವಾಗ ಇಲ್ಲಿ ನಾನು ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಜರಿ ಥ್ರೆಡ್ನ ತಗೊಂಡು ನಾಟ್ ಹಾಕೋಬೇಕಾಗುತ್ತೆ. ನಾಟ್ ಹಾಕೊಂಡು ಇವಾಗ ಇಲ್ಲಿ ಚೈನ್ ಸ್ಟಿಚ್ನ ಹಾಕ್ತಾ ಇದ್ದೀನಿ. ನೀವು ನೋಡ್ಬೋದು, ಚೈನ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಸ್ಪೀಡ್ ಮಾಡಿರ್ತೀನಿ, ಯಾಕೆ ಅಂತಂದರೆ ನಾವು ಅಂದ್ಕೊಳ್ಳೋ ರೀತಿಲೆಲ್ಲ ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲೆಲ್ಲ ನಮಗೆ ಆರಿ ವರ್ಕ್ ರೆಡಿ ಆಗೋದಿಲ್ಲ. ಓಕೆ, ಎಲ್ರಿಗೂ ಗೊತ್ತಿರುತ್ತೆ ಅದು. ಹಾಗಾಗಿ ಪ್ರತಿ ಪೂರ್ತಿ ತೋರಿಸ್ಬೇಕಂದ್ರೆ ಮೇ ಬಿ ನಿಮಗೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಎಷ್ಟು ಟೈಮ್ ತೊಗೊಂಡೆ ಅಂತ ಅಂದರೆ, ಒಂದು ಬ್ಲೌಸ್ನ ಕಂಪ್ಲೀಟ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಂಡೆ ಅಂತ ಕೇಳೇ ಕೇಳ್ತೀರಾ ನೀವು. ಬ್ಯಾಕು ಮತ್ತು ಫ್ರಂಟ್ನ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಂಡು ಬ್ಯಾಕು ಮತ್ತು ಫ್ರಂಟ್ ಎರಡೂ ರೆಡಿ ಮಾಡಿದೆ. ಹಾಗೆ ಸ್ಲೀವ್ಸ್ ಎರಡೂ ಇನ್ನೊಂದು ದಿನ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ಹೇಳ್ತೀನಿ ನಾನು ನಿಮಗೆ, ಅಂದರೆ ನಮ್ಮ ನನ್ನೇನು ಪೂರ್ತಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಕಲ್ತಿದ್ದೀನಿ ಅಂತ ಹೇಳೋದಕ್ಕೆ ಹೋಗಲ್ಲ. ಅಂತಂದರೆ ಸ್ಪೀಡ್ ಆಗಿಲ್ಲ ಇನ್ನು ನನ್ನ ಕೈ, ಸ್ಲೋನೇ ಇದ್ದೀನಿ ನಾನು. ಯಾಕೆ ಅಂತಂದರೆ ಒಂದು ಒಂದು ಮೂರು ನಾಲ್ಕು ವರ್ಷ ಇದೇ ರೀತಿ ಪ್ರತಿದಿನ ಆರಿ ವರ್ಕ್ ಮಾಡ್ತಾಯಿದ್ರೆ ಹೆವಿ ಸ್ಪೀಡ್ ಆಗುತ್ತೆ ನಮ್ಮ ಕೈ, ತುಂಬ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಓಕೆನಾ. ಕೆಲವರು ಎಂಬ್ರಾಯ್ಡ್ರಿ ಎಲ್ಲ ಕಲಿತಾ ಇರ್ತೀರಾ, ಆವಾಗ ನೀವು ಕೂಡ ಬೇಜಾರು ಮಾಡ್ಕೋತೀರಾ, ಯಾಕೆ ಅವ್ರ ರೀತಿ ಬರಲ್ಲ ಅಂತ. ಪ್ರತಿಯೊಬ್ರಿಗೂ ಮೊದಲ್ ಮೊದಲನೇ ದಿನನೇ ಬಂದುಬಿಡೋದಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾವು ಮಾಡ್ತಾ ಮಾಡ್ತಾ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನೀವು ಸ್ಟಿಚಿಂಗ್ ಆಗ್ಬೋದು, ಎಂಬ್ರಾಯ್ಡ್ರಿ ಆಗ್ಬೋದು, ಮೊದಲನೇ ದಿನ ಮಾಡ್ದಂಗೆ ಇವಾಗೂ ಬರ್ತಾ ಇರಲ್ಲ, ಓಕೆ. ಮೊದಲನೇ ದಿನ ಸ್ವಲ್ಪ ಅಷ್ಟು ಚೆನ್ನಾಗಿ ಮಾಡಿರಲ್ಲ, ಬಟ್ ಆವಾಗಲೇ ಖುಷಿ ಅನಿಸಿರುತ್ತೆ ನಮಗೆ. ಅದೇ ಒಂದು ವರ್ಷ ಎರಡು ವರ್ಷ ಕಳೆದ ಮೇಲೆ ಆ ಒಂದು ಡಿಸೈನ್ನ ನೋಡಿದಾಗ ನಮ್ಗೆ ಏನು ಅನಿಸುತ್ತೆ ಅಂದರೆ, ವಾವ್ ಸಖತ್ತಾಗಿ ಮಾಡಿದ್ದೀವಿ ಅಂತ ಅನಿಸುತ್ತೆ. ಅಂದರೆ ಇವಾಗ ನಾವು ಬೆಟರ್ ಇದ್ದೀವಿ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ಓಕೆ, ಇಲ್ಲಿ ನಾನು ನಾಟ್ ಕೂಡ ಹಾಕ್ತೆ, ಚೈನ್ ಸ್ಟಿಚ್ ಹಾಕ್ಕೊಂಡು ನಾಟ್ನ ನಾನು ಎರಡು ಹಾಕ್ತೀನಿ, ಓಕೆನಾ. ಒಂದೇ ನಾಟ್ ಹಾಕಿ ಬಿಡಲ್ಲ, ನಮ್ಮ ಟೀಚರ್ ಎರಡು ನಾಟ್ ಹಾಕಿ ಅಂತ ಹೇಳಿದ್ದಾರೆ. ಹಂಗಾಗಿ ಅಂದರೆ ಒಂದು ಕಳ್ಕೊಂಡ್ರೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಎರಡು ನಾಟ್ ಹಾಕಿರ್ತೀವಿ. ಯಾಕೆಂದರೆ ಇವಾಗ ಬಿಗಿನರ್ಸ್ ಇರ್ತೀವಿ ನಾವು, ಹಂಗಾಗಿ ಎರಡು ನಾಟ್ ಹಾಕ್ಲೇಬೇಕಾಗುತ್ತೆ. ಅದು ರೂಢಿ ಆಗ್ಬಿಟ್ಟಿದೆ ನನಗೆ ಎರಡು ನಾಟ್. ಇವಾಗ ನೋಡ್ತಾ ಇದ್ದೀರಲ್ಲ, ಶುಗರ್ ಬಿಡಿಸ್ನ ಕೂಡ ನಾನು ತೊಗೊಂಡಿದ್ದೀನಿ. ತೊಗೊಂಡು ಇವಾಗ ಇಲ್ಲಿ ನಾನು ಮೂರು ಚೈನ್ ಸ್ಟಿಚ್ನ ನಾನು ಹಾಕಿದ್ದೀನಿ. ನಾಲ್ಕು ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಶುಗರ್ ಬೀಡ್ಸ್ಗಳನ್ನ ಹಾಕೊಳ್ಳೋಣ. ನೀವು ಶುಗರ್ ಬೀಡ್ಸ್ ಹಾಕಬೇಕು ಅಂದರೆ ಎರಡು ಅಥವಾ ಮೂರು, ಮೂರು ಹಾಕಬಾರ್ದು, ಎರಡು ಹಾಕಿದ್ರೇ ಫಿನಿಶಿಂಗ್ ನೀಟಾಗಿರುತ್ತೆ. ಅದು ಎಲ್ಲಿಯೂ ಕೂಡ ಹಾಳಾಗೋದಿಲ್ಲ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿರುತ್ತೆ ಪ್ರೇಮಿಂದ ತೆಗೆದಾಗ. ನೀವೇನಾದ್ರೂ ಮೂರು ನಾಲ್ಕು ಹಾಕೊಂಡೋದ್ರೆ ಆ ಪ್ರೇಮಿಂದ ತೆಗೆದ ಮೇಲೆ ಅದು ಚೆನ್ನಾಗಿ ಕಾಣಲ್ಲ, ಓಕೆನಾ. ಹಂಗಾಗಿ ನೀವು ಈ ಶುಗರ್ ಬೀಡ್ಸ್ನ ಎರಡೆರಡೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ.
ಈ ಈ ಒಂದು ಡಿಸೈನ್ ಏನು ಮಾಡ್ತಾಯಿದ್ದೀನಿ, ಇದು ನನ್ನ ಓನ್ ಡಿಸೈನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲಿಯೂ ನೋಡ್ಕೊಂಡು ಮಾಡ್ತಾ ಇರುವಂತಹ ಒಂದು ಡಿಸೈನ್ ಅಲ್ಲ ಇದು. ನಮ್ಮ ಟೀಚರ್ ಹೇಳ್ತಾ ಇರ್ತಾರೆ ಯಾವಾಗೂ ಓನ್ ಡಿಸೈನ್ ಮಾಡಬೇಕು ನಾವು, ಯಾವಾಗೂ ಬೇರೆಯವ್ರ ಹತ್ರ ನೋಡ್ಕೊಂಡು ಮಾಡೋಕ್ಕಿಂತ ಓನ್ ಡಿಸೈನ್ ಮಾಡ್ಬೇಕಂತ ಹೇಳಿ. ಹಾಗೆಯೇ ಸಾಕಷ್ಟು ಡಿಸೈನ್ಗಳನ್ನ ನಾನು ಮಾಡಿದ್ದೀನಿ, ಬಟ್ ಅದನ್ನೆಲ್ಲ ನಾನು ನಿಮಗೆ ತೋರ್ಸೋದಕ್ಕಾಗಲ್ಲ. ಯಾಕೆ ಅಂತಂದರೆ ಅದು ರೂಲ್ಸ್ ಆಗಿರುತ್ತೆ, ಅಂದರೆ ಕ್ಲಾಸ್ ರೂಲ್ಸ್ ಆಗಿರುತ್ತೆ. ಅದನ್ನೆಲ್ಲ ನಾವು ನಾವುಗಳು ಹಾಕೊಂಡಾಗ ಅದು ಎಲ್ಲೋ ಒಂದು ಕಡೆ ಅವರಿಗೆ ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಒಟ್ಟಾರೆ ಅವರು ಎಲ್ಲಿಯೂ ಕೂಡ ಹಾಕಬಾರ್ದು ಅಂತ ಹೇಳಿದ್ದಾರೆ. ನೀವು ಓನಾಗಿ ಏನು ಮಾಡ್ಕೋತೀರಾ ಹಾಕ್ಕೊಳ್ಳಿ, ಬೇಕಿದ್ರೆ ಕ್ಲಾಸಲ್ಲಿರುವಾಗ ಇರೋ ತನಕ ನೀವು ಏನನ್ನು ಹಾಕಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಸೊ ನನಗೆ ಯಾವುದನ್ನು ಯಾವ ಡಿಸೈನ್ಗಳು ಇಷ್ಟು ದಿನ ತೋರಿಸೇ ಇಲ್ಲ ನಿಮಗೆ. ಮೇ ಬಿ ನೀವು ನಾನು ಮೇ ಬಿ ಕ್ಲಾಸ್ ಸ್ಟಾರ್ಟಾಗಿ ನನಗೆ ಮೂರರಿಂದ ನಾಲ್ಕು ತಿಂಗಳು ಆಗ್ತಾ ಬರ್ತಾ ಇದೆ. ನಾನು ಎಲ್ಲಿಯೂ ಕೂಡ ನಿಮಗೆ ಡಿಸೈನ್ಗಳನ್ನ ತೋರಿಸ್ಕೊಂಡಿಲ್ಲ. ಈ ಡಿಸೈನ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಇದು ಓನ್ ಡಿಸೈನ್ ಒಂದು ಕಸ್ಟಮರ್ ಬ್ಲೌಸ್ ಇದು. ನಾನು ಕಸ್ಟಮರ್ ಬ್ಲೌಸ್ನೇ ನಾಲ್ಕರಿಂದ ಐದು ಬ್ಲೌಸ್ನ ಕಸ್ಟಮರ್ ಬ್ಲೌಸ್ನ ಮಾಡಿದ್ದೀನಿ. ಓಕೆ, ಅಂತಂದರೆ ನಮ್ಮ ಬ್ಲೌಸ್ಗಳನ್ನ ಕೂಡ ತುಂಬ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನನಗೆ ಕೈ ಕೂತ್ಕೋಬೇಕಲ್ವಾ, ಕೈ ಕೂತ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾವು ಅವ್ರು ಕೊಟ್ಟುವಂಥ ಕೊಟ್ಟಿರುವಂತಹ ಹೋಮ್ವರ್ಕ್ಗಳನ್ನು ಮಾಡಿಕೊಂಡು ನಾವು ನಮ್ಮ ಬ್ಲೌಸ್ಗಳನ್ನು ಕೂಡ ಸ್ಟಿಚ್ ಮಾಡಿಕೊಂಡು ಈಗ ಬರುವಂತಹ ಕಸ್ಟಮರ್ ಬ್ಲೌಸ್ಗಳು ಕೂಡ ಇವಾಗ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರ್ತಾ ಇದೆ, ನಾವು ಕೂಡ ಮಾಡ್ಬೋದು ಅಂತ ಏನಾದರೂ ನಮ್ಗೆ ಅನಿಸಿದ್ರೆ ಕಸ್ಟಮರ್ ಬ್ಲೌಸ್ಗಳನ್ನ ಕೂಡ ನಾವು ಮಾಡ್ಬೋದು. ಅಂದರೆ ಕಸ್ಟಮರ್ ಬ್ಲೌಸ್ ಮಾಡಬೇಕಾದ್ರೆ ಸ್ವಲ್ಪ ನೀಟಾಗಿ ಮಾಡಬೇಕಾಗುತ್ತೆ, ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಚೋ ಇದು ಸ್ಟೋನ್ ಚೈನ್ನ ನಾನು ಹಾಕ್ತಾ ಇದ್ದೀನಿ. ಈ ಸ್ಟೋನ್ ಚೈನ್ ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ನಿಮಗೆ ಒಂದು ಡೌಟ್ ಇರುತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ಬರ್ತಾ ಇರುತ್ತೆ ಸ್ಟಿಚಿಂಗು. ಈ ರೀತಿ ಬರ್ಬೇಕು ಸ್ಟಿಚಿಂಗು, ಬಾಕ್ಸ್ ಬಾಕ್ಸ್ ಟೈಪಲ್ಲಿ. ಅಂದರೆ ಒಂದು ಚೈನ್ ಸ್ಟಿಚ್ ಇರುತ್ತಲ್ಲ, ಅಂದರೆ ಸ್ಟೋನ್ ಚೈನ್ ಇರುತ್ತಲ್ಲ, ಅದು ಕರೆಕ್ಟಾಗಿ ಹಿಂಗೆ ಬಾಕ್ಸ್ ಬಾಕ್ಸ್ ಟೈಪಲ್ಲಿ ನೀವು ಈ ರೀತಿ ಹಾಕ್ಕೊಂಡು ಬಂದರೆ ಪರ್ಫೆಕ್ಟಾಗಿ ಚೈನ್ ಕುತ್ಕೊಳ್ಳುತ್ತೆ. ನಿಮಗೆ ಎಲ್ಲಿಯೂ ಲೂಸ್ ಆಗೋದು ಅಂದರೆ ಫ್ರೇಮಿಂದ ಬಟ್ಟೆನ ತೆಗೆದ ಮೇಲೆ ಲೂಸ್ ಆಗೋದು ಆ ರೀತಿ ಅಲ್ಲ ಆಗೋಲ್ಲ. ನೋಡಿ, ಒಳೊಳಗಡೆ ಒಂದೊಂದು ಒಂದೊಂದು ಸ್ಟೋನ್ಗಳು ಹೋಗಿರ್ತವೆ. ಆ ಸ್ಟೋನ್ ಸುತ್ತ ನಾವು ಈ ರೀತಿ ಸ್ಟಿಚಿಂಗ್ನ ಹಾಕೊಂಡು ಬರ್ತೀವಿ. ಮತ್ತು ಇನ್ನೊಂದು ಸ್ಟಿಚ್ ಕೂಡ ಹಾಕ್ತಾರೆ, ಅದನ್ನು ಖಂಡಿತ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಈ ಸ್ಟೋನ್ ಚೈನ್ನ ನಾವು ಹಾಕಬೇಕಾದ್ರೆ ಆರಿ ವರ್ಕಲ್ಲಿ ಯಾವ ರೀತಿ ಸ್ಟಿಚ್ಗಳನ್ನ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಮೇ ಬಿ ಇದು ಸ್ವಲ್ಪ ನಂಗೆ ಈಸಿ ಅನ್ನಿಸ್ತು, ಹಾಗಾಗಿ ನಾನು ಈ ಥರ ಸ್ಟಿಚ್ನೇ ಹಾಕ್ತಾ ಇರ್ತೀನಿ ಯಾವಾಗೂ. ಇನ್ನೊಂದು ಸ್ಟಿಚ್ ಕೂಡ ಇದೆ, ಅದು ಕೂಡ ಈಸಿ ಇದೆ. ನನಗೆ ಎಲ್ಲೋ ಒಂದು ಕಡೆ ಇದೇ ಈಸಿ ಅನ್ನಿಸ್ತು. ನೋಡಿದ್ರಲ್ಲ, ಮೇ ಬಿ ನಿಮಗೆ ಇವಾಗ ಒಂದು ಸ್ಟೋನ್ ಚೈನ್ನ ಯಾವ ರೀತಿ ನಾವು ಆರಿ ವರ್ಕಲ್ಲಿ ಯಾವ ರೀತಿ ಸ್ಟಿಚ್ನ ಹಾಕ್ತಾರೆ ಆ ಸ್ಟೋನ್ ಚೈನ್ ಹಾಕೋದಕ್ಕೆ ಅಂತ ಮೇ ಬಿ ನಿಮಗೆ ಇವಾಗ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ಈ ರೀತಿ ಬಾಕ್ಸ್ ಬಾಕ್ಸ್ ಟೈಪಲ್ಲಿ ಬರಬೇಕು. ಓಕೆ, ನೋಡ್ತಾ ಇದ್ದೀರಲ್ಲ, ಒಂದು ಸ್ಟೋನ್ ಚೈನ್ನ ನೀಟಾಗಿ ಹಾಕೊಂಡು ಬರ್ತಾ ಇದ್ದೀನಿ. ನಾವು ಮಷೀನಲ್ಲಾದರೆ ಜಸ್ಟ್ ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಮಾಡಿ ಹಾಕ್ಬಿಡ್ತೀವಿ, ಒಂದೇ ಒಂದು ಸ್ಟಿಚಿಂಗ್ ಹಾಕ್ಕೊಂಡ್ರೆ ಮುಗೀತು. ಬಟ್ ಇಲ್ಲಿ ಹಾಗಲ್ಲ, ಇದು ಮೇ ಬಿ ಇಲ್ಲಾಂದ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಾವು ತೊಗೊಂಡೇ ತೊಗೊಳುತ್ತೆ ಆ ಒಂದು ಸ್ಟೋನ್ ಚೈನ್ ಏನಿದೆ ಅದನ್ನು ಹಾಕೋದಕ್ಕೆ. ಹೋಗ್ತಾ ಹೋಗ್ತಾ ಮೇ ಬಿ ಇನ್ನೂ ಅಂದರೆ ಅವತ್ತು ನಾನು ಹಾಕಿದ್ದಕ್ಕೂ ಇವತ್ತು ಹಾಕೋದಕ್ಕೂ ತುಂಬ ವ್ಯತ್ಯಾಸಗಳಿದ್ದಾವೆ. ನೀವು ಇವಾಗ ಬೇಕಿದ್ರೆ ಅಬ್ಸರ್ವ್ ಮಾಡ್ಬೋದು ಈ ಒಂದು ವಿಡಿಯೋದಲ್ಲಿ. ಅಷ್ಟು ಪರ್ಫೆಕ್ಟ್ ಅಂತ ಅನ್ನಿಸ್ಲಿಲ್ಲ ನನಗೆ ಸ್ಟೋನ್ ಚೈನ್ನ ನಾನು ಹಾಕಿದ ರೀತಿ. ಬಟ್ ಇವಾಗ ತುಂಬ ಬದಲಾವಣೆ ಆಗಿದೆ. ನಾನು ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅದೇ ಅನ್ಕೋತಾ ಇದೆ, ಇದನ್ನು ಯಾವ ರೀತಿ ಹಾಕ್ತಾ ಇದ್ದೀನಲ್ಲೋ. ಇವಾಗ ಮೊನ್ನೆ ಕೂಡ ಒಂದು ವರ್ಕ್ನ ಮಾಡಿಕೊಟ್ಟೆ ನಾನು ಟೀಚರ್ಗೆ, ಬಟ್ ಅವಾಗೂ ಕೂಡ ಖುಷಿ ಆಯಿತು ನಾನು ಎಷ್ಟು ಇಂಪ್ರೂವ್ ಆಗಿದ್ದೀನಿ ಅಂತ ಹೇಳಿ. ಇವಾಗ ಮತ್ತೆ ಶುಗರ್ ಬೀಡನ್ನ ಹೇಳಿ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ಟೋನ್ ಚೈನ್ ಏನಿದೆ ಅದು ಸೆಂಟರ್ಗೆ ಕೂತ್ಕೊಳ್ಳುತ್ತೆ.
ಓಕೆನಾ? ನೋಡಿ, ಕಡೆಯವರೆಗೂ ವಿಡಿಯೋ ನೋಡಿ, ಲಾಸ್ಟಲ್ಲಿ ನಿಮಗೆ ಡಿಸೈನ್ ಯಾವ ರೀತಿ ಬಂತು ಅಂತ ಹೇಳಿ. ಹಾಗೆಯೇ ಕ್ಲಾಸ್ ಬಗ್ಗೆ ಎಲ್ಲ ಕೇಳ್ತಾ ಇದ್ದೀರಾ, ಕ್ಲಾಸ್ ಖಂಡಿತ ಸ್ಟಾರ್ಟ್ ಮಾಡ್ತೀನಿ ನಿಮಗೋಸ್ಕರ ಅಂತಲೇ ನಾನು ಇಷ್ಟು ದಿನ. ಅಂದರೆ ಕೆಲವ್ರು ಕೇಳ್ತಾಯಿದ್ರು, ಯಾಕೆ ನೀವು ಕ್ಲಾಸ್ಗೆ ಸೇರಿಕೊಂಡ್ರಿ, ನಿಮಗೆ ಬರ್ತಾಯಿತ್ತಲ್ವ ಆರಿ ವರ್ಕ್ ಅಂತೇಳಿ. ಹೌದು, ಬರ್ತಾಯಿತ್ತು ಆರಿ ವರ್ಕು, ಇಲ್ಲ ಅಂತಲ್ಲ. ನನ್ನ ತಂಗಿ ಕೂಡ ಆರಿ ವರ್ಕ್ ಮಾಡ್ತಾಳೆ, ಒಂದಷ್ಟು ವಿಚಾರಗಳು ತಿಳಿದಿತ್ತು ನನಗೆ. ಬಟ್ ಆದ್ರೂ ಏನು ಗೊತ್ತಾ, ಕಸ್ಟಮರ್ಗೆ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅಂತಂದರೆ ಓಕೆ, ಹೇಗೋ ನಮಗೆ ಬಂದಿರೋಷ್ಟೇ ಇನ್ನೊಂದು ಸ್ವಲ್ಪ ಕಲ್ತ್ಕೊಂಡು ಏನೋ ಮಾಡ್ಬೋದು. ಬಟ್ ನಾವು ಕ್ಲಾಸ್ ನಡೆಸ್ತೀವಿ ಅಂದರೆ ಆ ರೀತಿ ಮಾಡೋದಕ್ಕಾಗಲ್ಲ. ಅಂದರೆ ಕ್ಲಾಸ್ ನಡೆಸ್ತೀವಿ ಅನ್ನೋ ಕಾರಣಕ್ಕೆ ನಾನು ಪರ್ಫೆಕ್ಟಾಗಿ ಬೇಕೇ ಬೇಕು ಅನ್ನೋ ಕಾರಣಕ್ಕೆ ನಾನು ಕಲ್ತ್ಕೊಂಡಿದ್ದೀನಿ. ಎಷ್ಟೋ ವಿಚಾರಗಳು ನಮಗೆ ತಿಳಿದಿರೋ ಹೋಗ್ತವೆ, ಆ ವಿಚಾರಗಳನ್ನ ನಾವು ತಿಳಿಸ್ಲಿಲ್ಲ ನಮ್ಮ ಸ್ಟೂಡೆಂಟ್ಗೆ ಅಂದರೆ ಕಷ್ಟ ಆಗುತ್ತೆ. ನಾವು ಸುಮ್ಮನೆ ಅರ್ಧಂಬರ್ಧ ಕಲಿತು ಕ್ಲಾಸ್ ನಡೆಸ್ತೀವಿ ಅಂತ ಹೇಳೋದಲ್ಲ, ಪರ್ಫೆಕ್ಟಾಗಿ ಕಲಿತು ಕ್ಲಾಸ್ ನಡೆಸ್ತೀವಿ ಅನ್ನೋ ಅಂತ ಏನಾದರೂ ಅಂದ್ಕೊಂಡ್ರೆ ಅದು ನಿಜವಾಗ್ಲೂ ಒಳ್ಳೆಯದು ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ದಪ್ಪು ಬೀಡ್ಸ್ ಹಾಕ್ತಾ ಇದ್ದೀನಿ, ಗೋಲ್ಡ್ ಬೀಡ್ಸ್ ಇರುತ್ತಲ್ಲ, ಅದನ್ನ ಸಿಂಗಲ್ ಸಿಂಗಲ್ ಹಾಕಬೇಕು, ಓಕೆನಾ? ನಾವು ಎರಡೆರಡೆಲ್ಲ ಹಾಕ್ಬಾರ್ದು, ಪರ್ಫೆಕ್ಟ್ ಇರಲ್ಲ ಅದು. ಸಿಂಗಲ್ ಸಿಂಗಲ್ ಆಗಿ ನೀಟಾಗಿ ಹಾಕ್ಕೊಂಡು ಬರಬೇಕಾಗುತ್ತೆ. ಹಾಗಾಗಿ ಕ್ಲಾಸ್ನ ನಾನು ತೊಗೊಂಡೆ, ತುಂಬ ಚೆನ್ನಾಗಿ ಕಲ್ತಿದ್ದೀನಿ ಅಂತ ಹೇಳ್ಬೋದು. ಇವಾಗ ನಾನು ಬೇಕಾದರೆ ಸ್ಟೂಡೆಂಟ್ ಬಂದ್ರೂ ಕೂಡ ನನಗೆ ಭಯ ಇರಲ್ಲ, ಯಾವುದೇ ಥರದ ಅಳುಕಿರಲ್ಲ ಮನಸ್ಸಲ್ಲಿ. ಓಕೆನಪ್ಪ, ನಾನು ಕೂಡ ಚೆನ್ನಾಗಿ ಕಲ್ತಿದ್ದೀನಿ, ನಾನು ಕೂಡ ಹೇಳ್ಕೊಡ್ಬೋದು ಅನ್ನೋದೊಂದು ಧೈರ್ಯ ಇರುತ್ತೆ ನನಗೆ. ಹಾಗಾಗಿ ಕ್ಲಾಸ್ನ ತೊಗೊಂಡೆ. ಇವಾಗೆಲ್ಲ ಕೇಳ್ತಾ ಇದ್ದೀರಾ ಕ್ಲಾಸ್ ಎಷ್ಟು ಏನು ಅಂತ, ಇವಾಗೆ ಕೇಳಬೇಡಿ, ಇರಿ ಹೇಳ್ತೀನಿ ನಾನು. ಯಾಕೆಂದರೆ ನಾನು ತುಂಬ ಕಡಿಮೆ ವೆಚ್ಚದಲ್ಲೇ ನಾನು ಆರಿ ವರ್ಕ್ನ ಆರಿ ವರ್ಕ್ ಕ್ಲಾಸ್ನ ತೊಗೋಬೇಕು ಅಂತ ತುಂಬ ಅಂದ್ಕೊಂಡಿದ್ದೀನಿ. ಓಕೆ, ಎಲ್ಲ ವೀಡಿಯೋಸ್ ಮಾಡ್ಕೊಂಡು ನಾನು ಎಲ್ಲ ಪ್ರಿಪೇರ್ ಆಗಿ ಖಂಡಿತ ನಿಮಗೆ ಬಂದು ಯೂಟ್ಯೂಬಲ್ಲೇನೇ ಅನೌನ್ಸ್ ಮಾಡ್ತೀನಿ ನಾನು. ಆರಿ ವರ್ಕ್ ಫೀಸ್ ಎಷ್ಟಿದೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತೆಲ್ಲ ಅನೌನ್ಸ್ ಖಂಡಿತ ಮಾಡ್ತೀನಿ ಗೈಸ್. ನಾನು ಜಸ್ಟ್ ಫಿಫ್ಟೀನ್ ಫಿಫ್ಟೀನ್ ಡೇಸಲ್ಲಿ ನಾನು ಖಂಡಿತ ಅನೌನ್ಸ್ ಮಾಡ್ತೀನಿ. ಅಮೌಂಟೆಲ್ಲ ಎಷ್ಟು ಅಂತ ಯೂಟ್ಯೂಬಲ್ಲೇ ಓಪನ್ ಆಗೇ ಹೇಳ್ತೀನಿ ಬಂದು, ಅದರಲ್ಲಿ ಮುಚ್ಚುಮರೆ ಏನಿಲ್ಲ. ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ನಾನಿಲ್ಲಿ ಚೈನ್ ಸ್ಟಿಚ್ ಹಾಕಿದ್ದೀನಿ, ಹಾಗೆ ಶುಗರ್ ಬೀಡ್ಸ್ ಹಾಕಿದ್ದೀನಿ, ಸ್ಟೋನ್ ಚೈನ್ ಕೂಡ ಹಾಕಿದ್ದೀನಿ, ಹಾಗೆ ದಪ್ಪದು ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಒಂದೊಂದು ಬೀಡ್ಸ್ ಹಾಕಿದ್ದೀನಿ ನೋಡಿ, ದಪ್ಪ ಬೀಡ್ಸು ಅದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ನಾವು ತೀರಾ ಬೇಗ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಹೆಚ್ಚಿಗೆ ಹೆಚ್ಚಿಗೆ ಬೀಡ್ಸ್ಗಳನ್ನ ಹಾಕೋ ಹೋದರೆ ಅದು ಪರ್ಫೆಕ್ಟ್ ಬರೋದಿಲ್ಲ. ಹಾಗಾಗಿ ಇವಾಗ ಇಲ್ಲಿ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ಕರು ಶೇಪ್ಗೆ ನನಗೆ ಇಲ್ಲಿ ಒಂದೊಂದು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡ್ರೆ ಬೆಟರ್, ನಾನು ತುಂಬ ಸಲ ಹೇಳ್ತಾನೆ ಇರ್ತೀನಿ, ನೀಟಾಗಿ ಮಾರ್ಕ್ ಮಾಡಿಕೊಂಡು ಹಾಕೊಳ್ಳಿ. ಜಸ್ಟ್ ಕಣ್ಣಳತೆಯಲ್ಲಿ ಹಾಕಿದ್ರೆ ಅದು ಶೇಪ್ ಅಷ್ಟು ಎಲ್ಲವೂ ಒಂದೇ ಈಕ್ವಲ್ ಇರೋದಿಲ್ಲ, ಪ್ರತಿಯೊಂದು ಡಿಸೈನು ಈಕ್ವಲ್ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಹೇಳ್ತಾ ಇರ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲದನ್ನು ನೀಟಾಗಿ ಮಾರ್ಕ್ ಮಾಡಿಕೊಂಡೆ. ಈ ರೀತಿ ಕರು ಶೇಪಲ್ಲಿ ಒಂದು ಡಿಸೈನ್ನ ಕೊಡೋಣ ಅಂತ ಮಾರ್ಕ್ ಮಾಡ್ತಾ ಇದ್ದೀನಿ. ಓಕೆ, ಕರು ಶೇಪ್ನ ಎಲ್ಲ ಕಡೆಯೂ ಇದೇ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ಮೇ ಬಿ ಈ ವಿಡಿಯೋದಿಂದ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಬಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನಾನು ಯಾವ ರೀತಿ ಎಲ್ಲ ಒಂದು ಡಿಸೈನ್ನ ಮಾಡ್ತಾಯಿದ್ದೀನಿ ವರ್ಕ್ನ ಅಂತ ಹೇಳಿ. ಅಂದರೆ ಇದು ಬಂದು ಸ್ವಲ್ಪ ಹಳೇದೇನೆ, ಓಕೆನಾ? ಇದು ಮೇ ಬಿ ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು ಅನಿಸುತ್ತೆ ಈ ವರ್ಕ್ನ ಮಾಡಿ ನಾನು. ಇದನ್ನು ಹಾಕಿರಲಿಲ್ಲ ನಾನು, ಅಂದರೆ ಎಲ್ಲಿ ಕೆಲಸಗಳೆಲ್ಲ ಸ್ವಲ್ಪ ಜಾಸ್ತಿ ಇತ್ತು ಅಂತ. ಎಡಿಟ್ ಮಾಡೋದೊಂದು ತಲೆನೋವು ನೋಡಿ, ವಿಡಿಯೋ ಮಾಡಿಬಿಡ್ತೀನಿ ಬಟ್ ಎಡಿಟ್ ಮಾಡೋದೊಂದು ದೊಡ್ಡ ತಲೆನೋವು ನನಗೆ. ಹಾಗಾಗಿ ಕೆಲಸದ ಬ್ಯುಸಿಲಿ ಎಡಿಟ್ ಮಾಡಿರಲಿಲ್ಲ, ಇದು ಹಾಗೇ ಇಟ್ಕೊಂಡಿದ್ದೆ. ಇವಾಗ ಎಲ್ಲ ಕ್ಲಾಸ್ ಮುಗ್ದಿದೆ, ಹಂಗಾಗಿ ಸ್ವಲ್ಪ ಫ್ರೀ ಇದ್ದೀನಿ. ಇವಾಗ ನಮ್ಮ ಕೆಲಸಗಳನ್ನ ಸ್ವಲ್ಪ ಮಾಡ್ಕೋಬೇಕಾಗಿದೆ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ ಅಷ್ಟೇ. ನೆನ್ನೆ ಈಗ ಒಂದೊಂದು ನಾನು ಆವಾಗಲೇ ಹೇಳಿದ್ನಲ್ಲ, ನನ್ನ ತಮ್ಮಂದೊಂದು ಮದುವೆ ಕೂಡ ಇದೆ ಅಂತ ಹೇಳಿ, ಆ ಮದುವೆ ಎಲ್ಲ ಮುಗಿಸಿ ಸ್ವಲ್ಪ ಆರಿ ವರ್ಕ್ ಕಡೆ ಹಾಗೆ ಯೂಟ್ಯೂಬ್ ಕಡೆ ನೆನ್ನೆ ಯಾರೋ ಕಮೆಂಟ್ ಮಾಡಿದರು ಮತ್ತೆ ಮಾಯ ಆಗಬೇಡಿ ಅಂತ. ಆ ಕಮೆಂಟ್ ನೋಡಿ ನಾನು ನಕ್ಕು ನಕ್ಕು ಇದ್ದೀನಿ, ಮತ್ತೆ ಮಾಯ ಹೋಗ್ತಾರೆ, ಮಾಯ ಆಗಿಬಿಡ್ತಾರೆ ಅಂತ ಮೇ ಬಿ ಇವ್ರಿಗೆ ಏನಾದರೂ ಅನಿಸಿರ್ಬೇಕು, ಅದಕ್ಕೆ ಬಂದುಬಿಟ್ಟು ಇಲ್ಲಿ ಮಾಯ ಆಗಿಬಿಡ್ತೀರಾ ಮತ್ತೆ ಅಂತ ಕಮೆಂಟ್ ಮಾಡ್ತಾಯಿದ್ದಾರೆ ಅಂತ. ಇಲ್ಲ, ಖಂಡಿತ ಮಾಯ ಆಗಲ್ಲ, ನಾನು ಮಾಯನೂ ಆಗಿರಲಿಲ್ಲ. ಅಂದರೆ ಎರಡೂ ಕಡೆ ಕೆಲಸ ಮಾಡೋದಕ್ಕಾಗಲ್ಲ, ಎರಡೂ ಕೆಲಸ ಕರೆಕ್ಟಾಗಿ ಪರ್ಫೆಕ್ಟ್ ಬರೋದೇ ಇಲ್ಲ ನಾವು ಎರಡೂ ಕಡೆ ಮಾಡ್ತೀವಿ ಅಂತಂದರೆ. ಹಾಗಾಗಿ ನಾನು ಯೂಟ್ಯೂಬ್ನ ಬಿಡಬೇಕಾಯಿತು, ಬೇಡ ಯೂಟ್ಯೂಬ್ ಕಡೆ ಗಮನ ಕೊಡೋದು ಬೇಡ, ಸ್ವಲ್ಪ ಆರಿ ವರ್ಕ್ ಕಡೆ ಗಮನ ಕೊಡೋಣ, ಮತ್ತೆ ಹೋಗೋಣ ಅಂತ ನಾವು ಒಂದೇ ಒಂದು ರೀಸನ್ಗೆ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾ ಇರಲಿಲ್ಲ. ಯೂಟ್ಯೂಬ್ ವೀಡಿಯೋಸ್ ಮಾಡೋದು ಅಷ್ಟು ಸುಲಭ ಅಲ್ಲ ಗೈಸ್. ಒಂದು ಕಂಟೆಂಟ್ನ ಎತ್ಕೊಂಡು ನಾವು ಅದಕ್ಕೆ ಕರೆಕ್ಟಾಗಿ ನಿಮ್ಗೆ ಅರ್ಥ ಆಗೋ ರೀತಿಲಿ ನಾವು ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಜೊತೆಗೆ ಎಡಿಟ್ ಮಾಡಿ ನೀಟಾಗಿ ನಿಮಗೆ, ಅಂದರೆ ಎಡಿಟ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತಂದರೆ ನಿಮಗೆ ಇಪ್ಪತ್ತು ನಿಮಿಷದವರೆಗೂ ಹೋಗುತ್ತೆ ವೀಡಿಯೋ. ಅದು ನೀಟಾಗಿ ನಾವು ಎಡಿಟ್ ಮಾಡಿದ್ವಿ ಅಂದರೆ ನಿಮಗೂ ಕೂಡ ಕ್ಲಾರಿಟಿ ಇರುತ್ತೆ, ನೀಟಾಗಿ ಅರ್ಥ ಆಗುತ್ತೆ ನಾವು ಹೇಳೋದು. ಜೊತೆಗೆ ನಿಮಗೂ ಕೂಡ ಎಲ್ಲಿಯೂ ಕೂಡ ಕಿರಿಕಿರಿ ಅನ್ಸೋದಿಲ್ಲ. ಇಪ್ಪತ್ತು ನಿಮಿಷದ ವೀಡಿಯೋನ ನಾವು ಹತ್ತು ನಿಮಿಷದಲ್ಲಿ ನೀಟಾಗಿ ಮುಗಿಸ್ಕೊಡ್ಬೋದು ಅಲ್ವಾ. ಈ ಈ ಕಾರಣಕ್ಕೋಸ್ಕರ ನಾನು ಎಡಿಟಿಂಗ್ ಎಡಿಟ್ ಚೆನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಸ್ವಲ್ಪ ಲೇಸಿ ಮಾಡಿಬಿಡ್ತೀನಿ ನಾನು. ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲ್ಲ ಟೈಮ್ ಇರಲ್ಲ ಅಂದ್ಕೊಂಡು ಅಂದ್ಕೊಂಡು ಎಡಿಟ್ ಮಾಡಿರಲ್ಲ. ಹಂಗಾಗಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ವೀಡಿಯೋಸ್ನ. ಇವಾಗ ನೋಡ್ತಾ ಇದ್ದೀರಲ್ಲ, ಇನ್ನು ಮುಂದೆ ಖಂಡಿತ ನಾನು ವೀಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಸಿಲ್ಕ್ ಥ್ರೆಡ್ಡಿಂದ ಒಂದು ಚೈನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಜೆರಿ ಥ್ರೆಡ್ಡಲ್ಲಿ ನೀವು ಚೈನ್ ಸ್ಟಿಚ್ ಹಾಕ್ಬಿಡ್ಬೋದು, ಆದರೆ ಸಿಲ್ಕ್ ಥ್ರೆಡ್ಡಿಂದ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಪ್ರಾಕ್ಟೀಸ್ ಮಾಡಬೇಕು ಗೈಸ್, ಪ್ರಾಕ್ಟೀಸ್ ಮಾಡ್ದಿರಾ ನಿಜವಾಗ್ಲೂ ಆಗೋದಿಲ್ಲ. ನಾನು ಇವಾಗ ನೀವು ಅನ್ಕೋಬೋದು ಏನಪ್ಪ ಇವರು ಒಂದೇ ಸಲ ಮಾಡ್ತಾಯಿದ್ದಾರೆ ಅಂತ. ಖಂಡಿತ ಇದು ಒಂದೇ ಸಲ ಮಾಡ್ತಾಯಿಲ್ಲ, ನಾನು ಮನೆ ಕೆಲಸ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡು, ಆವತ್ತು ಮೇ ಬಿ ಸಂಡೇ ಇರಬೇಕಿದು, ಅವತ್ತು ಎಷ್ಟು ಕೆಲಸ ಇತ್ತು ಗೊತ್ತಾ, ಕೆಲಸ ಮಾಡ್ಕೊಂಡು ಆರಿ ವರ್ಕ್ ಮಾಡೋದು ಕಂಪ್ಲೀಟ್ ಮಾಡಿರೋದು ನಾನು. ಕೆಲಸ ಮಾಡಿ ಎಲ್ಲ ಕೆಲಸ ಮುಗಿಸಿ ಆರಿ ವರ್ಕ್ ಕಂಪ್ಲೀಟ್ ಮಾಡಿ ಅವತ್ತು ಅಂಗಡಿಗೆ ಹೋಗಿರಲಿಲ್ಲ. ಏನಾದರೂ ನಾನು ಅಂಗಡಿಗೆ ಹೋಗಲಿಲ್ಲ ಅಂತಂದರೆ ಏನು ಅಂದರೆ ಇದನ್ನು ನಾನು ಆರಿ ವರ್ಕ್ನ ಮನೇಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ಅಂಗಡೀಲಿ ಬೇಕಾದಷ್ಟು ಕೆಲಸ ಇದೆ ನನಗೆ, ಫ್ರೀ ಇರೋಲ್ಲ ಅಂಗಡೀಲಿ. ಹಾಗಾಗಿ ನಾನು aari work stand, aari work materials ಎಲ್ಲ ಮನೇಲೇ ಇಟ್ಟಿದ್ದೀನಿ. ಅಂಗಡಿಗೆ ಹೋದಾಗ ಅಂಗಡಿ ಕೆಲಸ. ಮನೇಲಿ ಏನಾಗುತ್ತೆ ಅಂದರೆ ಮನೆಗೆ ಏಳು ಗಂಟೆ ಏಳುವರೆ ಹಂಗೆ ಬಂದುಬಿಡ್ತೀನಲ್ವ ಅಂಗಡಿಯಿಂದ, ಕೆಲವೊಂದು ಟೈಮ್ ಆರು ಗಂಟೆಗೆ ಬಂದುಬಿಡ್ತೀನಿ. ಆವಾಗ ಏನಾಗುತ್ತೆ ಅಂತಂದರೆ ಮನೇಲಿ ಅಡುಗೆ ಒಂದು ಮಾಡಿ ಊಟ ಮಾಡಿದ್ರೆ ಸ್ವಲ್ಪ ಖಾಲಿ ಇರ್ತೀವಿ, ಒಂದು ಹನ್ನೊಂದು ಗಂಟೆವರೆಗೂ ವರ್ಕ್ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ. ಆಮೇಲೆ ಕೆಲವೊಂದು ಟೈಮ್ ಸಂಡೇ ಹೋಗಲ್ಲ ಅಂಗಡಿಗೆ, ಆ ಟೈಮಲ್ಲಿ ಕೂಡ ಫ್ರೀ ಇದ್ದಾಗ ವರ್ಕ್ ಮಾಡ್ಕೋಬಹುದು, ಮನೇಲಿ ಮತ್ತು ಖಾಲಿ ಇರಬಾರ್ದು ಅನ್ನೋ ಕಾರಣಕ್ಕೆ ನಾನು ಎಲ್ಲ ಆರಿ ವರ್ಕ್ ಸ್ಟ್ಯಾಂಡು ಮೆಟೀರಿಯಲ್ಸ್ ಎಲ್ಲದನ್ನು ಮನೇಲೇ ಇಟ್ಕೊಂಡಿದ್ದೀನಿ. ಹಾಗಾಗಿ ಈ ಒಂದು ವರ್ಕ್ನ ಮನೇಲೇ ಮಾಡ್ತಾಯಿದ್ದೀನಿ. ಓಕೆನಾ, ಸಂಡೇ ಕಂಪ್ಲೀಟ್ ಮಾಡಿ ಮುಗಿಸಿದ್ದು ಮನೆ ಕೆಲಸ ಮಾಡಿಕೊಂಡು ಫ್ರಂಟು ಮತ್ತು ಬ್ಯಾಕ್ ಎರಡನ್ನೂ ಕಂಪ್ಲೀಟ್ ಮಾಡಿ ಮುಗಿಸ್ದೆ. ಇದು ಸ್ವಲ್ಪ ಈಸಿ ಇದೆ, ಇದು ಅಂಥ ವರ್ಕ್ ಏನಿಲ್ಲ ಇದರಲ್ಲಿ, ಈಸಿ ಇದೆ, ಬೇಗ ಮಾಡ್ಕೋಬೋದು.
ತೀರಾ ಏನಾದರೂ ನಿಮಗೆ ಜರ್ದೋಸಿ ವರ್ಕು ಬೇರೆ ರೀತಿ ವರ್ಕ್ ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ನಾನು ಈ ಒಂದು ಚೈನ್ ಸ್ಟಿಚ್ನ ಅಂದರೆ ಸಿಲ್ಕ್ ಥ್ರೆಡಿಂದ ಚೈನ್ ಸ್ಟಿಚ್ನ ಹಾಕ್ಕೊಂಡೆ. ನೆಕ್ಸ್ಟು ಶುಗರ್ ಬೀಡ್ಸ್ ಕೂಡ ಹಾಕ್ಕೊಂಡೆ. ಇವಾಗ ಇಲ್ಲಿ ಫ್ರೆಂಚ್ not ಹಾಕ್ತಾಯಿದ್ದೀನಿ, ಓಕೆನಾ. ಅದು ಸಿಲ್ಕ್ ಥ್ರೆಡಿಂದಲೇ ನಾನು ಫ್ರೆಂಚ್ ನಾಟ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೈಸ್, ಈ ಥರ ಒಂದು ಡಿಸೈನ್ಗಳನ್ನ ನಾವು ಕ್ರಿಯೇಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೊನ್ನೆ ವಿಡಿಯೋ ಒಂದು ವಿಡಿಯೋ ಡಿಲೀಟ್ ಮಾಡಿಬಿಟ್ನಲ್ವ ಮೊನ್ನೆ ಒಂದು ವಿಡಿಯೋನ, ಅದರಲ್ಲಿ ಕೂಡ ನಾನು ನಿಮಗೆ ಬ್ಲೌಸ್ ತೋರಿಸಿದ್ದೆ ನೋಡಿ. ನೆಕ್ಸ್ಟು ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ಅದನ್ನ ತೋರಿಸ್ತೀನಿ. ಆ ವಿಡಿಯೋ ಡಿಲೀಟ್ ಆಯ್ತಲ್ಲ, ಹಂಗಾಗಿ ಆ ಡಿಸೈನ್ ಕೂಡ ಹೋಗಿದೆ, ತೋರಿಸ್ತೀನಿ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. ಅದನ್ನು ಕೂಡ ಅದು ಅದನ್ನು ಒಂದು ಮೇ ಬಿ ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸು ಆಯಿತು ನಾವು ಒಂದು ವರ್ಕ್ನ ಮಾಡಿ. ನಾನು ನಾನು ಗೊಂಬೆಗೆ ಹಾಕಬೇಕು ಅನ್ನೋ ಕಾರಣಕ್ಕೇ ಆ ಒಂದು ವರ್ಕ್ನ ಮಾಡಿದ್ದು. ಐನೆಕ್ ವರ್ಕು ಮೇ ಬಿ ತುಂಬ ಜನ ನೋಡಿರ್ತೀರ, ಒಂದಷ್ಟು ಜನ ನೋಡಿರೋದಿಲ್ಲ. ತೋರಿಸ್ತೀನಿ ಆ ವಿಡಿಯೋ. ಅದು ತುಂಬ ಚೆನ್ನಾಗಿ ಬಂದಿದೆ ಆ ಡಿಸೈನ್, ನಂಗೆ ತುಂಬಾ ಇಷ್ಟ ಆಯಿತು. ಮೇ ಬಿ ಇನ್ನೊಂದು ಸ್ವಲ್ಪ ಅದೇ ರೀತಿನ ಪ್ರಾಕ್ಟೀಸ್ ಮಾಡ್ತಿದ್ರೆ ಇನ್ನೂ ಫಿನಿಶಿಂಗ್ ಇನ್ನೂ ನೀಟಾಗಿ ಬರ್ಬೋದು ಅಂತ ಅನಿಸುತ್ತೆ. ಖಂಡಿತ ನಾನು ಅದೊಂದು ವಿಡಿಯೋನ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ, ಹತ್ತಿರದಿಂದ ಮಾಡಿ ತೋರಿಸ್ತೀನಿ ಅದು. ಇದು ಬಂದು ಫ್ರೆಂಚ್ not ಇದು. ನಾನು ಏನು ಅನ್ಕೋತೀನಿ ಅಂತಂದರೆ ಗೈಸ್, ಸುಮ್ಮನೆ ಇವಾಗ ನಾವು ಈ ಒಂದು ಡಿಸೈನ್ಗೆ ನಾವು ಹೊರಗಡೆ ಹೋದರೆ ಎರಡರಿಂದ ಮೂರು ಸಾವಿರ ಕೊಡಬೇಕಾಗುತ್ತೆ. ಸ್ಟಿಚಿಂಗ್ ವಿತ್ ಸ್ಟಿಚಿಂಗ್ನ ಸೇರಿಸಿ ನೀವು ಎರಡರಿಂದ ಮೂರು ಸಾವಿರನ ಕೊಡಬೇಕಾಗುತ್ತೆ. ಹೆಣ್ಮಕ್ಳುಗಳು ಫ್ರೀ ಟೈಮಲ್ಲಿ ಅಥವಾ ಮನೇಲಿರುವಂಥ ಹೆಣ್ಮಕ್ಳುಗಳು ಈ ರೀತಿ ಕಲ್ತ್ಕೊಂಡ್ರೆ ಖಂಡಿತ ಅವ್ರ ಬ್ಲೌಸ್ಗಳನ್ನ ಅವರು ಮಾಡ್ಕೊಳ್ಬೋದು. ಜೊತೆಗೆ ಕ ಹೋಗ್ತಾ ಹೋಗ್ತಾ ಚೆನ್ನಾಗಿ ಫಿನಿಶಿಂಗ್ ಬಂದಮೇಲೆ ಕಸ್ಟಮರ್ ಬ್ಲೌಸ್ಗಳ್ನು ಕೂಡ ನಾವು ಮಾಡಿಕೊಡೋದ್ರಲ್ಲಿ ತಪ್ಪಿಲ್ಲ ಅಂತ ಅಂದ್ಕೊಳ್ತೀನಿ. ಇದಕ್ಕಿನ್ನ ಫಿನಿಶಿಂಗ್ ಬೇಕಾಗಿಲ್ಲ ಅಂತ ಕೂಡ ಅನ್ಕೋತೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ, ತುಂಬಾ ಖುಷಿ ಆಯಿತು. ಬಟ್ ಇವಾಗ ಅನ್ಕೋತೀನಿ ಯಾವಾಗೂ ನಾನು ಇವಾಗ ಏನಾದರೂ ಈ ಡಿಸೈನ್ ಮಾಡೋದು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ತೀನಲ್ವಾ ಅಂತ ನನಗೆ ನಾನೇ ಅನ್ಕೋತಾ ಇರ್ತೀನಿ. ಖುಷಿ ಇದೆ ನನಗಂತೂ. ನೋಡಿ ಇವಾಗ ನಾವು ಒಂದು ಫ್ರೆಂಚ್ ನಾಟ್ನ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಫ್ಲವರ್ ಫ್ಲವರ್ ರೀತಿ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ. ಪ್ರತಿಯೊಬ್ಬರು ಕಲಿಬೋದು ಗೈಸ್, ಕಲಿಯೋದಕ್ಕಾಗಲ್ಲ ಅಂತ ಯಾವ ವಿದ್ಯೆನೂ ಇಲ್ಲ. ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ, ಮೇ ಬಿ ನಮ್ಮ ಕೈಲಿ ಆಗಲ್ವೇನೋ ಅನಿಸುತ್ತೆ, ಹೆವಿ ಅನಿಸುತ್ತೆ, ಬಟ್ ಕಲಿಬೋದು, ಯಾರು ಬೇಕಿದ್ರೂ ಕಲಿಬೋದು. ಹೇಳ್ತೀರಲ್ಲ, ನನಗೂ ಕೂಡ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಅಂದರೆ ನಾವು ಒಂದು ಸಿಲ್ಕ್ ಥ್ರೆಡ್ ಏನಿದೆ ಅದನ್ನು ಕಲಿಬೇಕಾದ್ರೆ ಕಷ್ಟ ಆಗುತ್ತೆ. ಜೆರಿ ಥ್ರೆಡ್ಡಿಂದ ಯಾರು ಬೇಕಿದ್ರೂ ಆರಾಮಾಗಿ ಚೈನ್ ಸ್ಟಿಚ್ನ ಹಾಕ್ಬಿಡ್ತಾರೆ, ಬಟ್ ಸಿಲ್ಕ್ ಥ್ರೆಡಿಂದ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅದು ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು ಎರಡು ದಿನ ಮೂರು ದಿನ ಟೈಮ್ ತೊಗೊಳುತ್ತೆ. ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಸಿಲ್ಕ್ ಥ್ರೆಡ್ನ ನಾವು ಚೈನ್ ಸ್ಟಿಚ್ ಹಾಕೋದಕ್ಕೆ ಹೋದಾಗ ತುಂಬ ಥ್ರೆಡ್ ಕಟ್ ಆಗುತ್ತೆ, ಥ್ರೆಡ್ ಬಿಟ್ಕೊಳ್ಳುತ್ತೆ. ಅಂದರೆ ಡಬಲ್ ಥ್ರೆಡ್ ಹಾಕ್ತಾ ಇರ್ತೀವಲ್ವ, ಥ್ರೆಡ್ ಬಿಟ್ಕೊಳ್ಳೋದು, ಥ್ರೆಡ್ ಕಟ್ ಆಗೋದು ತುಂಬ ಪ್ರಾಬ್ಲಮ್ ಆಗುತ್ತೆ. ಆವಾಗ ಬೇಡಪ್ಪ ಇದ್ರ ಸವಾಸನೆ ಸಾಕು ನಮಗೆ ಅನಿಸುತ್ತೆ. ಖಂಡಿತ ನಾನು ಅಂದ್ಕೊಳ್ತಿದ್ದೆ ಸ್ಟಾರ್ಟಿಂಗ್ ಡೇಸಲ್ಲಿ. ಅಂದರೆ ನಾನು ನಾನು ಕ ನಾನು ಸುಮಾರಾಗಿ ನಾರ್ಮಲಾಗಿ ಕಲ್ತ್ಕೊಂಡಿದ್ದಾಗೇನೆ ಚೈನ್ ಸ್ಟಿಚ್ನ ನಾನೇ ಹಾಕ್ಕೊಳ್ತಾ ಇದ್ದೆ. ಓಕೆ, ನಾನು ಸಿಲ್ಕ್ ಥ್ರೆಡ್ನ ಕಲ್ತಿರಲಿಲ್ಲ. ಕ್ಲಾಸಸ್ ಸೇರ್ಕೊಂಡಾಗ ಏನನ್ಸು, ಸಿಲ್ಕ್ ಥ್ರೆಡ್ ನನಗೆ ಬರೋದೇ ಇಲ್ಲಪ್ಪ, ಇದ್ರ ಸವಾಸನೆ ಬೇಡ, ಬಿಟ್ಬಿಡೋಣ ಅಂತ ನಿ ಖಂಡಿತವಾಗೂ ನನಗೆ ಅನಿಸ್ತು. ಯಾಕೋ ನನಗೆ ಸಿಲ್ಕ್ ಥ್ರೆಡ್ ಬರಲ್ಲ ಅನಿಸ್ತಾ ಇದೆ, ಪದೇ ಪದೇ ಕಟ್ಟಾಗುತ್ತೆ, ಇದು ಹೆಂಗೆ ಇದನ್ನು ಇದ್ರ ಜೊತೆ ಆಡೋದಕ್ಕಾಗುತ್ತೆ, ಎಷ್ಟು ಬೇಗ ಅಂತೂ ಮಾಡೋದಕ್ಕಾಗಲ್ಲ, ಅಯ್ಯೋ ಒಂದು ಬ್ಲೌಸ್ ಮಾಡೋದಕ್ಕೆ ಮೇ ಬಿ ಒಂದು ವಾರ ಟೈಮ್ ಬೇಕೇನೋ ಅಂತ ಈ ರೀತಿ ಎಲ್ಲ ಫೀಲ್ ಆಗಿದ್ದು ನಿಜ ನನಗೆ. ಅಂದರೆ ನಿಮಗೂ ಕೂಡ ಅದೇ ರೀತಿ ಫೀಲ್ ಆಗ್ಬೋದು, ಹಂಗೆ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಪ್ರಾಕ್ಟೀಸ್ ಮಾಡಿ. ಇವಾಗ ಇಲ್ಲಿ ಸೆಂಟ್ರಲ್ಲಿ ಎಲ್ಲ ಗ್ಯಾಪ್ ಇತ್ತಲ್ವಾ, ಅಲ್ಲೆಲ್ಲ ಗ್ಲೂ ಗಮ್ನ ಹಾಕಿ ನಾನು ಸ್ಟೋನ್ ಹಾಕ್ತಾಯಿದ್ದೀನಿ. ಇದು ಬಂದು ಸ್ಟೋನ್ ಅಂತಂದರೆ ಇದು ಸ್ವಲ್ಪ ಕಾಸ್ಟ್ಲಿನೇ ಇದೆ, ಸ್ಟೋನ್ ಚೆನ್ನಾಗಿದೆ ಇದು. ಹಾಗಾಗಿ ಸ್ಟೋನ್ ಹಾಕ್ಬಿಟ್ಟು ಅದ್ರ ಸುತ್ತ ನಾವು ಒಂದು ಜರಿ ಥ್ರೆಡ್ಡಿಂದ ಚಿಕ್ಕದಾಗಿ ಚೈನ್ ಸ್ಟಿಚ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ರ್ಯಾಂಡಾಗಿ. ಮೇ ಬಿ ವಿಡಿಯೋದಲ್ಲಿ ಮಿಸ್ ಆಗಿರ್ಬೋದು, ಅದ್ರ ಸುತ್ತ ಕೂಡ ನಾನು ಚೈನ್ ಸ್ಟಿಚ್ನ ಹಾಕ್ತೀನಿ. ಓಕೆ, ನೋಡ್ತಾ ಇದ್ದೀರಲ್ಲ ಆ ಒಂದು ಡಿಸೈನ್ ಯಾವ ರೀತಿ ಬಂದಿದೆ. ಬ್ಯಾಕ್ ಡಿಸೈನ್ನ ತುಂಬ ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ. ಆ ಫ್ರಂಟ್ ಡಿಸೈನ್ನ ನೀವು ನೋಡಿರ್ಬೋದು. ಬ್ಯಾಕ್ ಡಿಸೈನ್ ಅಂತೂ ತುಂಬ ಸಿಂಪಲಾಗಿ ಯಾವ ರೀತಿ ಬಂದಿದೆ ಅನ್ನೋ ರೀತಿಲಿ ತೋರಿಸಿದ್ದೀನಿ, ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಚೆನ್ನಾಗಿದೆ ಅಲ್ಲ ಬ್ಯಾಕ್ ಡಿಸೈನ್. ಸ್ವಲ್ಪ ಲೆಂತ್ ಇವಾಗ ನೀವು ಕೇಳ್ತೀರಾ ಡೀಪ್ ಏನು ಮೇಡಮ್ ಇಷ್ಟು ಇಟ್ಟಿದ್ದೀರಾ ಅಂತ. ಹೌದು, ಅವರು ಡೀಪ್ನ ಜಾಸ್ತಿ ಇಟ್ಸ್ಕೊಂಡ್ರು. ಅಂದರೆ ಕಸ್ಟಮರ್ ಬ್ಲೌಸ್ ಅಂತ ಹೇಳಿದ್ನಲ್ವ, ಹಾಗಾಗಿ ಕಸ್ಟಮರ್ ಬ್ಲೌಸ್ ಇದು. ಸ್ವಲ್ಪ ಹೆವಿ ಡೀಪೇ ಹಾಕ್ತಾರೆ ಅವರು, ಹಂಗಾಗಿ. ಸೊ ನೋಡಿದ್ರಲ್ಲ ಹೇಗಿತ್ತು ನನ್ನ ಒಂದು ಆರಿ ವರ್ಕ್ ಡಿಸೈನ್. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ.